ಈಗ ಇವನ್ ನೀವು ಇದಕ್ಕೆ ನಾನು ಹೇಳಲೇಬೇಕು ಅನಿಸ್ತು ಮ್ಯಾಮ್. ಇವಾಗ ಈಗ ನಾವೀಗ ನೀವು ಹೇಳಿದ್ರಿ ಬಾಡಿಗೆ ಮನೆ ಇದ್ದಾಗಲೂ ಮಾತಾಡಿದ್ರು, ಸ್ವಂತ ಮನೆ ಮಾಡಿದ್ರು ಮಾತಾಡಿದ್ರು ಅಂತ ಹೇಳಿ.
ಹ್ಞೂ ಹೌದು,
ಈ ಹೆಣ್ಣು ಮಕ್ಕಳು ಏನೇ ಮಾಡಿದ್ರು ಕೂಡ ಇವ್ರು ಕೆಟ್ಟ ದಾರಿಯಿಂದಲೇ ಮಾಡಿದ್ದಾರೆ ಅಂತ ಹೇಳುವಂಥವ್ರು ಕೂಡ ಇದ್ದಾರೆ. ಅಂದ್ರೆ ಈಗ ಏನೊಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ, ಒಂದು ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡು ಹೋದ್ರ, ಹಾಂ ಅವತ್ತು ಅವಳು ಹಳ್ಳಿಯಿಂದ ಬಂದ್ಲು, ಕೆಂಪು ಬಸ್ಸಲ್ಲಿ ಬಂದ್ಲು, ನಾರ್ಮಲ್ ಚಪ್ಪಲಿ ಹಾಕ್ತಿದ್ಲು, ಇವಾಗ ನೋಡ್ರಿ ಏನಪ್ಪ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಚಪ್ಪಲಿಗಳು, ಓ ಯಾರೋ ಇದ್ದಾರೆ ಗುರು ಅನ್ನೋ ಥರದ್ದು ಇದ್ದಾವೆ. ಇವು ನಮಗೆಲ್ಲ ಅನುಭವ ಆಗಿದೆ ಇಂಥವೆಲ್ಲವೂ.
ಅದು ಅದು ಅಲ್ಲ, ಅದು ಅವರು ಹಣೆ ಬರ ದೇವ್ರು ಬರ್ದಿದ್ದಾರೆ, ಅವ್ರ ಅದೃಷ್ಟ, ಅದು ನಾವ್ಯಾಕೆ ಹೇಳಬೇಕು, ಹೌದಲ್ವಾ?
ಹಾಂ ಹೌದು, ಖಂಡಿತ. ಇಂಥವು ಕೂಡ ನಿಮ್ಗಳು ನಿಮಗಳು ಅನುಭವ ಆಗಿದೆ, ತುಂಬ ಆಗಿದೆ ಅಲ್ಲ ಮ್ಯಾಮ್?
ತುಂಬ ತುಂಬ ಆ ಥರ ತುಂಬ ಅನುಭವಗಳಾಗಿದೆ.
ಹಾಂ ಹಾಂ
ಅದೇ ರೀತಿ ನನ್ನ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿದವರು ಇದ್ದಾರೆ.
ಹಾಂ
ಎರಡು ರೀ ಎರಡು ಥರ ವರ್ಗನೂ ಇದೆ. ಸೊ ಕೆಲವೊಂದನ್ನು ನಾವು ಇಗ್ನೋರ್ ಮಾಡ್ಕೊಂಡು ಲೈಫಲ್ಲಿ ಮುಂದೆ ಹೋಗ್ತಾ ಇರಬೇಕು, ಒಳ್ಳೇದನ್ನ ತಗೋಬೇಕು, ಕೆಟ್ಟದನ್ನ ಬಿಸಾಕ್ಬೇಕಷ್ಟೆ.
ಓಕೆ ಓಕೆ. ನಿಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಹೇಳ್ತಾ ಇದ್ರೆ ನಮಗೆ ಇಷ್ಟು ಇಷ್ಟು ಸಿನಿಮಾಗಳಲ್ಲಿ ನನಗೆ ಭೈರಾದೇವಿ ವೆರಿ ಸ್ಪೆಷಲ್ ಅಂತ ಹೇಳಿ, ಯಾಕೆ ಮ್ಯಾಮ್ ಹೇಳಿದ್ರಿ? ಅದನ್ನು ಹೊರತುಪಡಿಸಿ ಇನ್ನೇನಾದರೂ ಇನ್ಫಾರ್ಮೇಷನ್ ಇದ್ದರೆ?
ಅಂದರೆ ಯಾಕಂದರೆ ಮೊದಲನೇದಾಗಿ ನನ್ನ ಗೆಟಪ್, ಮತ್ತು ಇನ್ನೊಂದು ಹೆಣ್ಣು ಅಘೋರಿ.
ಹ್ಞೂ ಹ್ಞೂ
ನಾನು ನಾನೇ ನೋಡಿರಲಿಲ್ಲ ಲೈಫಲ್ಲಿ. ಸೊ ನಾನು ಆ ಪಾತ್ರನ ನಿಭಾಯಿಸಿದ್ದೀನಿ, ಅಂದರೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ನನಗೇನು ಆ ಪಾತ್ರ ಕೊಟ್ಟಿದ್ದಾರೆ, ನನಗೆ ನಾನು ಹೇಳೋದಲ್ಲ, ಅದನ್ನು ನೋಡಿರೋ ಅಂಥವ್ರು ಹೇಳೋದು, ನಾನು ಆ ಪಾತ್ರನ ಚೆನ್ನಾಗಿ ನಿಭಾಯಿಸಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಮತ್ತು ಇನ್ನೊಂದು ಅದ್ರ ಜೊತೆ ಒಳ್ಳೆ ಕತೆ ಇದೆ, ಒಳ್ಳೆ ಅಂದರೆ ಕತೆ ಜೊತೆಯಲ್ಲಿ ನಾವು ಆ ಕ್ಯಾರೆಕ್ಟ್ ಬರೇ ನನಗೆ ಇಷ್ಟ ಆಗಿದೆ, ನಾನು ಚ ನನಗೊಂದು ವಿಭಿನ್ನ ಪಾತ್ರ ಬೇಕು ಅಂತ ನಾವು ಈ ಸಿನಿಮಾ ಮಾಡಿಲ್ಲ, ಕತೆ ಜೊತೆಯಲ್ಲಿ ನಾವು ಇದೊಂದು ಪಾತ್ರನ ನಿಭಾಯಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನನಗೆ ಸ್ಪೆಷಲ್. ಮತ್ತು ಇಷ್ಟು ವರ್ಷ ಆದಮೇಲೆ ಈ ಸಿನಿಮಾ ಬಿಡುಗಡೆ ಆಗ್ತಾಯಿದೆ.
ಹ್ಞೂ ಓಕೆ.
ಈ ಸಿನಿಮಾದ ಮೇಲೆ ಇವಾಗ ಈ ಸಿನಿಮಾ ಚೆನ್ನಾಗಿದೆ, ಯಶಸ್ಸು ಕಂಡ್ರೆ ನನಗೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ ನನಗೆ ಅದೊಂದು ಪ್ರೋತ್ಸಾಹ ಅಲ್ವಾ.
ಹ್ಞೂ ಯಾಕೆ ಡಿಲೇ ಆಯಿತು ಅಂತ ಮ್ಯಾಮ್?
ಅದೇ ಹೇಳಿದ್ನಲ್ಲ, ಒಂದೊಂದೇ ಶೂಟಿಂಗ್ ಸಿನಿಮಾ ಮಾಡುವಾಗ ಒಂದೊಂದೇ ತೊಂದರೆಗಳಾಗ್ತಾಯಿತ್ತು. ಮತ್ತು ನನ್ನ ತಂದೆ ತೀರೋದ್ರು, ಅದಾದಮೇಲೆ ಸ್ವಲ್ಪ ಮೈಂಡ್ ಸ್ವಲ್ಪ ಅಪ್ಸೆಟ್ ಆಯಿತು.
ಹ್ಞೂ ಹ್ಞೂ ಹೌದು, ಅಪ್ಸೆಟ್ ಆಗಿದ್ರೆ. ಹ್ಞೂ
ಸೊ ಹೀಗೆ ಒಂದೊಂದೇ ವಿಷಯಗಳು ಅಡ್ಡಿ ಆಗ್ತಾಯಿತ್ತು. ಒಂದು
ಓಕೆ. ಈಗ ನೀವು ಹಿಂದೆ ಹೆಂಗಿತ್ತಂದರೆ, ರಾಧಿಕಾ ಸುಮ್ ಕುಮಾರಸ್ವಾಮಿ ಹಾ ಸಿನಿಮಾ ಬರ್ತಾ ಇದೆ ಅಂತ ಹೇಳಿದ್ರೆ ದೊಡ್ಡ ಪ್ರಮೋಷನ್ ಏನು ಬೇಕಾಗಿರಲಿಲ್ಲ. ಇವಾಗ ಏನಾಗಿದೆ ಅಂದರೆ ಯಾವ ಸಿನಿಮಾ ಮಾಡಿದ್ರು ಕೂಡ ಪ್ರಮೋಷನ್ ಪ್ರಮೋಷನ್ ಅಂತ ವಿಭಿನ್ನವಾಗಿ ಪ್ರಮೋಷನ್. ಯಾವ ಥರ ಇದನ್ನು ಜನರಿಗೆ ತಲುಪಿಸುವಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಮೇಡಮ್? ಆಲ್ರೆಡಿ ಗೊತ್ತಿದೆ ಒಂದು ವಿಭಿನ್ನವಾಗಿ ನಮಗೆ ಈ ಸಿನಿಮಾ ಇದೆ ಅಂತೇಳಿ, ನಿಮ್ಮ ಕಡೆಯಿಂದ ಈ ಥರ ಪ್ರ ಪ್ರಚಾರ ಮಾಡೋಣ, ಆ ಥರ ಪ್ರಚಾರ ಮಾಡೋಣ ಅಂದರೆ ಯಾವ ಥರ ಎಲ್ಲ ಪ್ಲ್ಯಾನ್ಸ್ಗಳು ನಡೀತಾ ಇದೆ ಅಂತ ಹೇಳಿ ಒಂದು. ಇನ್ನೊಂದು, ಈ ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ, ಈಗ ಇಲ್ಲಿ ಸ್ಥಳೀಯ ಮರ್ತು ಬಿಟ್ಟಿದ್ದಾರೆ, ಎಲ್ಲ ಅಲ್ಲಿಗೆ ಹೋಗೋಣ ಅಂತ ಆ ಕಡೆಗೆ ಹೋಗ್ತಾ ಇದ್ದಾರೆ ಕೆಲವರು. ಏನು ಅನ್ಸುತ್ತೆ ಮ್ಯಾಮ್ ನಿಮಗೆ ನೋಡೋದು?
ಅದಕ್ಕೆ ನಾನು ಈ ವಿಷಯಕ್ಕೆ ನಾನು ನಮ್ಮ ಅಣ್ಣನಿಗೆ ಹೇಳಿದೆ, ಫಸ್ಟ್ ನಾವು ಕನ್ನಡದಲ್ಲಿ ರಿಲೀಸ್ ಮಾಡೋಣ.
ಹಾಂ ಹಾಂ
ನನ್ನನ್ನು ಗುರುತಿಸಿರೋದು ಕರ್ನಾಟಕದಲ್ಲಿ, ನಾನು ಯಾರು ಅಂತ ಗೊತ್ತಿರೋದು ಇಲ್ಲಿ.
ಹೌದು.
ಸೊ ಇಲ್ಲಿ ಜನರು ನನ್ನ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ನಾನು ಇವಾಗ ಇಲ್ಲಿ ಏರ್ಪೋರ್ಟ್ ಹೋಗಲಿ, ಮತ್ತೊಂದು ಕಡೆ ಶಾಪಿಂಗ್ ಮಾಲ್ಗೆ ಹೋಗಲಿ, ಎಲ್ಲ ಕಡೆ ಕೇಳೋದು ನೆಕ್ಸ್ಟ್ ನಿಮ್ಮ ಸಿನಿಮಾ ಯಾವುದು, ನೀವು ಯಾಕೆ ಸಿನಿಮಾ ಮಾಡ್ತಿಲ್ಲ?
ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕೆಲ್ಲ ನಾನು ಅವ್ರಿಗೆ ಆನ್ಸರ್ ಕೊಡೋಕ್ಕಾಗಲ್ಲ. ಸಿನಿಮಾದ ಮೂಲಕ ರಿಲೀಸ್ ಆದರೆ ನಾನು ಆನ್ಸರ್ ಮಾಡ್ಬೋದು. ಇವಾಗ ಈ ಸಿನಿಮಾ ಹಿಟ್ ಆದರೆ ರಿಲೀಸ್ ಆಗಿ, ನಾನು ಹೇಳೋದು ಹಿಟ್ಟೇ ಆಗಬೇಕಂತ ಇಲ್ಲ, ಸಿನಿಮಾ ಇಷ್ಟ ಆಗಿ ನಾನು ಪಾತ್ರ ಚೆನ್ನಾಗಿ ಮಾಡಿದ್ದೀನಿ ಅಂತ ಜನರು ಬಾಯಲ್ಲಿ ಬಂದುಬಿಟ್ರೆ ನಾನು ಗೆದ್ದ ಹಾಗೇನೆ.
ಹ್ಞೂ ಹ್ಞೂ ಅದು ಹಾಂ ಓಕೆ.
ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತು ಪ್ಯಾನ್ ಇಂಡಿಯಾ ನನಗೆ ಅದ್ರ ಮೇಲೆ ಅಷ್ಟಿದಿಲ್ಲ.
ಓಕೆ.
ಒಳ್ಳೆ ಸಿನಿಮಾ ಕೊಟ್ಟರೆ ನಾವು ಎಲ್ಲಿ ಬೇಕಾದರೂ ರಿಲೀಸ್ ಮಾಡ್ಬೋದು.
ಹಾಂ. ಹೌದು ಮ್ಯಾಮ್.
ನಮ್ಮ kannada ಚಿತ್ರರಂಗ ಯಾರಿಗೂ ಏನು ಕಡಿಮೆ ಇಲ್ಲ ಈಗ.
ಹೌದು ಹೌದು.
ಎಲ್ಲ ಕಡೆ ಒಳ್ಳೆ ಹೆಸರಿದೆ ನಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.